ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ಸೊ ವಿಡಿಯೋನ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ ಸ್ನೇಹಿತರೆ. ಸ್ನೇಹಿತರೆ, ಇನ್ನೊಂದು ವಿಚಾರವನ್ನ ಹೇಳ್ತೀನಿ. ಗೃಹಲಕ್ಷ್ಮಿ ಯೋಜನೆಯ 22ನೇ ಕಂತಿನಲ್ಲಿ ಬಹಳ ಮುಖ್ಯವಾದ ಮಾಹಿತಿಯನ್ನ ರಾಜ್ಯ ಸರ್ಕಾರ ಕೊಡ್ತಾ ಇದೆ ಅಂತಾನೆ ಹೇಳ್ಬೋದು. ಈ ಯೋಜನೆಯ ಅಡಿಯಲ್ಲಿ ಈಗಾಗಲೇ 1 ಕೋಟಿಗೂ ಹೆಚ್ಚು ಜನ ಗೃಹಲಕ್ಷ್ಮಿ ಯೋಜನೆಯ 21 ಕಂತಿನ ಹಣವನ್ನ ಪಡ್ಕೊಂಡಿದ್ದೀರಾ. ಅಂದ್ರೆ 42,000ದಷ್ಟು ಹಣವನ್ನ ನೀವೆಲ್ಲರೂ ಕೂಡ ತಗೊಂಡಿದ್ದೀರಾ ಅಂತಾನೆ ಹೇಳ್ಬೋದು. ಆದ್ರೆ ರಾಜ್ಯ ಸರ್ಕಾರ 22ನೇ ಕಂತಿನಲ್ಲಿ ಬಹಳ ಮುಖ್ಯವಾದ ಮಾಹಿತಿಯನ್ನ ಕೊಡ್ತಾ ಇದೆ. ಈ 22ನೇ ಕಂತಿನಲ್ಲಿ ಸಾಕಷ್ಟು ಜನ ಮಹಿಳೆಯರಿಗೆ ಸರಿಯಾಗಿ ಹಣ ಕೂಡ ಸಿಗೋದಿಲ್ಲ. ಅಂದ್ರೆ 2 ಲಕ್ಷಕ್ಕೂ ಹೆಚ್ಚು ಜನ ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆಯ ಅರ್ಜಿ ಕ್ಯಾನ್ಸಲ್ ಆಗತ್ತೆ. ಅಂದ್ರೆ ಯಾವುದೇ ರೀತಿಯಾಗಿ ಇನ್ನು ಮುಂದಿನ ದಿನಗಳಲ್ಲಿ ಹಣ ಬರೋದಿಲ್ಲ. ಅದು ಏನು, ಯಾವ ಯಾವ ಮಹಿಳೆಯರಿಗೆ ಬರೋದಿಲ್ಲ ಅನ್ನೋದನ್ನ ಕಂಪ್ಲೀಟ್ ಆಗಿ ಹೇಳ್ತೀನಿ. ವಿಡಿಯೋನ ಕೊನೆವರೆಗೂ ನೋಡೋದನ್ನ ಮಾತ್ರ ಮರಿಬೇಡಿ. ಯಾಕೆಂದ್ರೆ ಈಗಾಗಲೇ ಹಿಂದಿನ ದಿನಗಳಲ್ಲೂ ಕೂಡ ನೀವು ಹೇಳ್ತಾ ಇದ್ರಿ, ನನಗೆ 18ನೇ ಕಂತು ಬಂದಿಲ್ಲ ಮೇಡಮ್, 19ನೇ ಕಂತು ಬಂದಿಲ್ಲ, ಕೆಲವರು ನಮ್ಗೆ 6ನೇ ಕಂತಿಂದನೇ ಹಣ ಬಂದಿಲ್ಲ ಅಂತ ಹೇಳ್ತಾ ಇದ್ರು, ಕೆಲವರು ನಮ್ಗೆ 21ನೇ ಕಂತೆ ಕರೆಕ್ಟಾಗಿ ಇನ್ನೂ ಕೂಡ ಜಮಾ ಆಗಿಲ್ಲ ಅಂತ. ಸೊ ವಿಡಿಯೋನ ಪ್ರತಿಯೊಬ್ರು ಕೂಡ ಗೃಹಲಕ್ಷ್ಮಿ ಯೋಜನೆಯನ್ನ ಹಣ ಪಡ್ಕೊಂತ ಇರೋರು ತಪ್ಪದೆ ಕೊನೆವರೆಗೂ ನೋಡಿ. ಹಾಗೆ ನಿಮ್ಮ ಸ್ನೇಹಿತರಾಗಿರ್ಬೋದು, ರಿಲೇಟಿವ್ಸ್ ಆಗಿರ್ಬೋದು, ಹಾಗೆ ಬೇರೆ ಬೇರೆಯವ್ರಿಗೂ ಕೂಡ ವಿಡಿಯೋನ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ. ಯಾಕೆಂದ್ರೆ ಗೃಹಲಕ್ಷ್ಮಿ ಯೋಜನೆಯಿಂದ ಸಾಕಷ್ಟು ಜನ ಮಹಿಳೆಯರಿಗೆ ಉಪಯೋಗ ಆಗಿರೋದಂತೂ 100% ನಿಜ. ಸೊ ನಾನು ಮೊನ್ನೆ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದಾಗ ತುಂಬಾ ಜನ ಕಮೆಂಟ್ ಮಾಡಿದ್ದೀರಾ, ನಮ್ಗೆ ತುಂಬಾ ಹೆಲ್ಪ್ಫುಲ್ ಆಗಿದೆ, ನಮ್ಗೆ ಬೇರೆ ಬೇರೆ ಕಾರಣಕ್ಕೆ ಸಹಾಯ ಆಗಿದೆ ಅನ್ನೋದನ್ನ ನಿಮ್ಮ ನಿಮ್ಮ ಕಾರಣಗಳನ್ನ ವ್ಯಕ್ತಪಡಿಸಿದ್ದೀರಾ ಅಂತ ಹೇಳ್ಬೋದು. ಅದರ ಜೊತೆಗೆ ಈಗ ರಾಜ್ಯ ಸರ್ಕಾರ ಬಿಗ್ ಟ್ವಿಸ್ಟ್ ಅನ್ನ ಕೊಟ್ಟಿದೆ ಅಂತಾನೆ ಹೇಳ್ಬೋದು. ಯಾಕೆ ಹಣ ಬರ್ತಾ ಇಲ್ಲ ಏನು ಅನ್ನೋದನ್ನ ಕ್ಲಿಯರ್ ಆಗಿ ಹೇಳ್ತಾ ಹೋಗ್ತೀನಿ. ಈಗಾಗ್ಲೇ ನೀವು 42,000ದಷ್ಟು ಹಣವನ್ನ ರಾಜ್ಯ ಸರ್ಕಾರದ ಕಡೆಯಿಂದ ಪಡ್ಕೊಂಡಿದ್ರಿ. ಅಂದ್ರೆ ಅದರಲ್ಲೂ ಕೂಡ ಉಚಿತವಾಗಿ ಬಂದಿತ್ತು, ತುಂಬಾನೇ ಹೆಲ್ಪ್ಫುಲ್ ಆಗಿತ್ತು ಮಹಿಳೆಯರಿಗೆ ಅಂತಾನೆ ಹೇಳ್ಬೋದು. ಕೆಲವರು ನಮ್ ಗೃಹಲಕ್ಷ್ಮಿ ಯೋಜನೆ ಬೇಡ ಅಂತ ಇದ್ರು ಕೂಡ ಸಹಾಯ ಆದವರು ಸಾಕಷ್ಟು ಜನ ಮಂದಿ ಇದ್ದಾರೆ, ಅವರಿಗೆಲ್ಲರಿಗೂ ಕೂಡ ಹೆಲ್ಪ್ಫುಲ್ ಆಗಿದೆ ಅನ್ನೋದು 100% ನಿಜ ಮಾತು. ಆದ್ರೆ ಯಾಕೆ ಗೃಹಲಕ್ಷ್ಮಿ ಯೋಜನೆ ಹಣ 2 ಲಕ್ಷ ಅಷ್ಟು ಜನರಿಗೆ ಇನ್ ಮುಂದೆ ಬರಲ್ಲ ಅಂತ ಕೇಳಿದಾರೆ. ಸೊ ರಾಜ್ಯ ಸರ್ಕಾರ ಅರ್ಜಿಯನ್ನ ಹಾಕ್ಬೇಕಾದ್ರೆ ಕೆಲವೊಂದಿಷ್ಟು ಕಂಡೀಷನ್ಗಳನ್ನ ಹಾಕಿತ್ತು. ಸೊ ಏನೇನ್ ಕಂಡೀಷನ್ ಹಾಕಿತ್ತು ಅನ್ನೋದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಚಾರನೆ, ಹಣ ಬರೋದಿಲ್ಲ ಅಂತ ಹೇಳ್ಬಿಟ್ಟು. ಆದ್ರೂ ಕೂಡ ಇದನ್ನ ಮೀರಿ ಸಾಕಷ್ಟು ಜನ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನ ಹಾಕಿ ಪ್ರತಿ ತಿಂಗಳು ಹಣವನ್ನ ಪಡ್ಕೊಂತಾ ಇದ್ದಾರೆ. ಅಂದ್ರೆ ಈಗ ಪ್ರತಿ ತಿಂಗಳು ಅಂದ್ರೆ ಈಗ ಅವರಿಗೂ ಕೂಡ 21ನೇ ಕಂತಿನಾಗ ಹಣ ಬಂದಿದೆ, ಕೆಲವರಿಗೆ 6ನೇ ಕಂತಿಗೆ ನಿಂತೋಗಿದೆ, ಕೆಲವರಿಗೆ 19ನೇ ಕಂತಿಗೆ ನಿಂತೋಗಿದೆ. ಈ ರೀತಿಯಾಗಿ ಕೆಲವೊಂದಿಷ್ಟು ಜನರಿಗೆ ಅನುಭವ ಕೂಡ ಆಗಿದೆ. ನನ್ನ ವಿಡಿಯೋನ ನೋಡ್ತಾ ಇರೋರು ಯಾರಾದ್ರೂ ಇದ್ರೆ ನಿಮ್ಗೆ ಪೂರ್ತಿಯಾಗಿ 21ನೇ ಕಂತಿನ ಹಣ ಬಂತ ಅನ್ನೋದು ಒಂದು ಕ್ಲಾರಿಟಿಯನ್ನ ಕೊಡೋದನ್ನ ಮಾತ್ರ ಮರಿಬೇಡಿ. ಯಾಕಂದ್ರೆ ನಿಮ್ಮ ರೀತಿ ವಿಡಿಯೋನ ನೋಡಿರೋರಿಗೆ ಸಹಾಯ ಆಗ್ಲಿ ಅಂತ ನಾನು ಈ ಮಾತನ್ನ ಹೇಳ್ತಾ ಇದ್ದೀನಿ. ಸರ್ಕಾರ ಇಷ್ಟು ದಿನ ಏನ್ ಮಾಡ್ತಾ ಇತ್ತು, ಅದೇನ್ ಕಥೆನೋ ದೇವ್ರಿಗೆ ಗೊತ್ತು. ಯಾಕಂದ್ರೆ ಸಡನ್ ಆಗಿ ಈಗ 42,000ದಷ್ಟು ಹಣವನ್ನ ಉಚಿತವಾಗಿ ಕೊಟ್ಟ ಮೇಲೆ ಈ ನಿರ್ಧಾರವನ್ನ ತೆಗೆದುಕೊಳ್ಳಿಕ್ಕೆ ಒಂದು ತೀರ್ಮಾನವನ್ನ ಮಾಡಿದೆ. ಇದೇ ತಿಂಗಳಲ್ಲಿ ಗೃಹಲಕ್ಷ್ಮಿ ಯೋಜನೆ 22ನೇ ಕಂತಿನ ಹಣವನ್ನ ಬಿಡುಗಡೆ ಕೂಡ ಮಾಡ್ತಾ ಇದೆ. ಅದರ ಜೊತೆಗೆ ಒಂದು ರೀತಿಯಾಗಿ ಬಿಗ್ ಶಾಕ್ ಅನ್ನ ಕೂಡ ಕೊಟ್ಟಿದೆ ಅಂತಾನೆ ಹೇಳ್ಬೋದು. ಏನದು ಅಂತ ನೀವು ಕೇಳೋದಾದ್ರೆ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಈಗ ಆಲ್ರೆಡಿ 1 ಕೋಟಿಯಕ್ಕಿಂತ ಮೇಲ್ ಜನ ಅಷ್ಟು ಹಣವನ್ನ ಪಡ್ಕೊಂತಾ ಇದ್ದೀರಾ. ಇದರಲ್ಲಿ BPL card ಇರೋರು ಕೂಡ ಕೆಲವರು ಪಡ್ಕೊಂತಾ ಇದ್ದಾರೆ, APL card, ಹಾಗೆ ಮಗ ಗೌರ್ಮೆಂಟ್ ಜಾಬ್ ಅಲ್ಲಿ ಇದ್ರು, ಕೆಲವೊಂದಿಷ್ಟು ಕಾರಣಗಳಿದ್ರು ಕೂಡ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಪಡ್ಕೊಂತಾ ಇದ್ದಾರೆ. ಆದ್ರೆ ಸರ್ಕಾರ ಅರ್ಜಿಯನ್ನ ಹಾಕ್ಬೇಕಾದ್ರೆ ಏನ್ ಹೇಳಿತ್ತು ಅಂದ್ರೆ, ಯಾರು ಕೂಡ ಟ್ಯಾಕ್ಸ್ ಪೇಯರ್ ಇದ್ದವರು ಅರ್ಜಿಯನ್ನ ಹಾಕ್ಬೇಡಿ ಅಂತ ಹೇಳಿತ್ತು. ನೀವೇನಾದ್ರೂ ಟ್ಯಾಕ್ಸ್ ಪೇಯರ್ ಆಗಿದ್ದು ಅಥವಾ ನಿಮ್ಮ ಹಸ್ಬೆಂಡ್ ಏನಾದ್ರು ಟ್ಯಾಕ್ಸ್ ಪೇಯರ್ ಆಗಿದ್ರೆ ಡೆಫಿನೆಟ್ಲಿ ಅರ್ಜಿಯನ್ನ ಹಾಕ್ಬೇಡಿ, ಈ ಅರ್ಜಿಯನ್ನ ನಾವು ಸ್ವೀಕರಣ ಮಾಡಲ್ಲ ಅಂತ ಹೇಳಿತ್ತು. ಅದ್ರ ಜೊತೆಗೆ ಫಸ್ಟು ಮಗ ಕೂಡ ಟ್ಯಾಕ್ಸ್ ಪೇಯರ್ ಆಗಿದ್ರೆ ಅರ್ಜಿಯನ್ನ ಹಾಕ್ಬೇಡಿ ಅಂತ ಹೇಳ್ತು. ಅದ ನಂತರ ಕಾನೂನು ಚೇಂಜ್ ಆಯ್ತು. ಮಗ ಟ್ಯಾಕ್ಸ್ ಪೇಯರ್ ಆಗಿದ್ರೆ ನೀವು ಅರ್ಜಿಯನ್ನ ಹಾಕ್ಬೋದು, ನಿಮ್ಮ ಹಸ್ಬೆಂಡ್ ಟ್ಯಾಕ್ಸ್ ಪೇಯರ್ ಆಗಿದ್ದು ಅಥವಾ ನೀವೇ ಟ್ಯಾಕ್ಸ್ ಪೇ ಮಾಡ್ತಾ ಇದ್ರೆ ನೀವು ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನ ಹಾಕೋಗಿಲ್ಲ ಅಂತ ಹೇಳಿ ಒಂದಿಷ್ಟು ರೂಲ್ಸ್ ಗಳನ್ನ ಮಾಡಿದ್ರು. ಈ ರೂಲ್ಸ್ ಗಳನ್ನ ಮೀರಿ ಕೆಲವೊಂದಿಷ್ಟು ಜನ ಗೃಹಲಕ್ಷ್ಮಿಯರಾಗಿರ್ಬೋದು ಅರ್ಜಿಯನ್ನ ಅಪ್ಲೋಡ್ ಮಾಡಿದ್ದಾರೆ. ಕೆಲವೊಂದಿಷ್ಟು ಜನ ಅಪ್ಲೋಡ್ ಮಾಡಿಲ್ಲ, ನಮಗ್ ಬರಲ್ಲ, ನಾವ್ ಯಾಕೆ ಅರ್ಜಿಯನ್ನ ಹಾಕೋಣ ಅಂತ ಬಿಟ್ಬಿಟ್ರು. ಇನ್ನು ಕೆಲವರು ಇಲ್ಲ ನೋಡೋಣ, ಬರತ್ತಾ ಇಲ್ಲ ಅಂತ ಒಂದು ಟ್ರೈ ಮಾಡೋಣ ಅಂತ ಹೇಳಿ ಅರ್ಜಿಯನ್ನ ಹಾಕ್ಬಿಟ್ಟಿದ್ದಾರೆ. ಸೊ ಈ ಅರ್ಜಿಯನ್ನ ಹಾಕಿ ಈಗಾಗ್ಲೇನೆ 21 ಕಂತಿನ ಹಣವನ್ನ ಕೂಡ ಪಡ್ಕೊಂಡಿದ್ದಾರೆ. ಸೊ ಕೆಲವರು 21ನೇ ಕಂತಿನ ಹಣವನ್ನ ಪಡ್ಕೊಂಡಿದ್ದಾರೆ, ಕೆಲವರು 19ನೇ ಕಂತಿಗೆ ಸ್ಟಾಪ್ ಆಗಿದ್ದಾರೆ, ಕೆಲವರು 15ನೇ ಕಂತು, 6ನೇ ಕಂತು, ಕೆಲವರು ಒಂದ್ 2 ಕಂತು ಬಂದ್ಬಿಟ್ಟು ಹಾಗೆ ಸ್ಟಾಪ್ ಆದವರು ಎಷ್ಟೋ ಜನ ಇದ್ದಾರೆ. ಇನ್ನು ಕೆಲವರು ಈಗ 21ನೇ ಕಂತಿನ ಹಣವನ್ನ ಪಡ್ಕೊಂಡಿರೋರು ಎಷ್ಟೋ ಜನ ಇದ್ದಾರೆ. ನನ್ನ ವಿಡಿಯೋನ ನೋಡ್ತಾ ಇರೋರು ನೀವ್ಯಾರಾದ್ರೂ ಟ್ಯಾಕ್ಸ್ ಪೇಯರ್ ಆಗಿ ಹಣವನ್ನ ಪಡ್ಕೊಂತ ಇದ್ರೆ ಕಮೆಂಟ್ ಮಾಡಿ, ಅಥವಾ ಹಣವನ್ನ ಪಡ್ಕೊಂತ ಇದ್ದು ಯೋಜನೆ ಏನಾದ್ರು ನಿಮ್ಗೆ ಕ್ಯಾನ್ಸಲ್ ಆಗಿದ್ರೆ ಅದನ್ನು ಕೂಡ ತಿಳಿಸ್ಕೊಡಿ. ಸೊ ಈಗ ಹೊಸ ರೂಲ್ಸ್ ಅನ್ನ ರಾಜ್ಯ ಸರ್ಕಾರ ತಂದಿದೆ. ಏನಂತ ಅಂದ್ರೆ, ನಾವು ಮುಂಚೆನೆ ತಿಳಿಸ್ಕೊಟ್ಟ ಹಾಗೆ ಯಾರೆಲ್ಲ ಟ್ಯಾಕ್ಸ್ ಪೇಯರ್ ಆಗಿದ್ರಿ ಅವರು ಇದ್ರೂ ಕೂಡ ಗೊತ್ತಿದ್ರು ಕೂಡ ನೀವು ಅರ್ಜಿಯನ್ನ ಹಾಕಿದೀರಾ, ನಾವು ಇದ್ರ ಬಗ್ಗೆ ಒಂದು ಆಲ್ರೆಡಿ ಒಂದು ರೂಲ್ಸ್ ಅನ್ನ ಮಾಡಿದ್ರು ಕೂಡ ನೀವು ಅರ್ಜಿಯನ್ನ ಹಾಕಿದ್ದೀರಾ, ಇನ್ ಮುಂದೆ ಇಂಥವರಿಗೆ ಹಣ ಬರೋದಿಲ್ಲ, ನಾವು ಅರ್ಜಿಯನ್ನ ಕ್ಯಾನ್ಸಲ್ ಮಾಡ್ತಿದೀವಿ. ಒಟ್ಟಾರೆಯಾಗಿ ಹೇಳ್ಬೇಕು ಅಂದ್ರೆ 2 ಲಕ್ಷಕ್ಕೂ ಮೇಲ್ಪಟ್ಟ ಜನರ ಗೃಹಲಕ್ಷ್ಮಿ ಯೋಜನೆಯ ಅರ್ಜಿ ಕ್ಯಾನ್ಸಲ್ ಆಗೋದಂತೂ 100% ನಿಜ. ಇದನ್ನ ರಾಜ್ಯ ಸರ್ಕಾರದಿಂದ ಬಂದಿರುವಂತ ಅಪ್ಡೇಟು. ಅದರ ಜೊತೆಗೆ ನೀವು ಕೇಳ್ಬೋದು, ಇಷ್ಟು ದಿನ ಏನಾದ್ರು ಸರ್ಕಾರ ಏನ್ ಮಾಡ್ತಾ ಇತ್ತು, ಯಾಕೆ ಹಣ ಕೊಡ್ತು, ಈಗೇನ್ ಸಡನ್ ಅಂತ ಹೇಳುವಂಥದ್ದು ಏನಿತ್ತು ಅಂತ. ಹೌದು, ಅದು ನೀವು ಕೇಳೋದು 100% ನಿಜ. ಯಾಕಂದ್ರೆ ಅರ್ಜಿಯನ್ನ ಹಾಕ್ಬೇಕಾದ್ರೆ ಮುಂಚಿತವಾಗಿ ಈ ಒಪ್ಪಂದವನ್ನ ಮಾಡಿತ್ತು, ಒಪ್ಪಂದ ಮಾಡಿದ್ರ ಮೇಲೂ ಕೂಡ ಜನರು ಅರ್ಜಿಯನ್ನ ಹಾಕಿದ್ರು. ಅರ್ಜಿಯನ್ನ ಹಾಕಿ ಕೆಲವರು ಹಣವನ್ನ ಈಗ್ಲೂ ಕೂಡ ಪಡ್ಕೊಂತಾ ಇದ್ದಾರೆ. ತದನಂತರ ಈಗ ಹೇಳಿದ್ರೆ ತಪ್ಪಾಗತ್ತೆ. ಅರ್ಜಿಯನ್ನ ಹಾಕ್ದಾಗ್ಲೇ ಅವರ ಅರ್ಜಿಗಳನ್ನ ನೋಡಿ ಕ್ಯಾನ್ಸಲ್ ಮಾಡ್ಬೇಕಿತ್ತು ರಾಜ್ಯ ಸರ್ಕಾರ. ಈಗಾಗ್ಲೇ 21 ಕಂತಿನ ಹಣವನ್ನ ಪಡ್ಕೊಂಡಿರುವಂತಹ ಮಹಿಳೆಯರು ಸಾಕಷ್ಟು ಜನ ಇದ್ದಾರೆ. ಅಂದ್ರೆ ಈಗ 2 ಲಕ್ಷ ಮೇಲ್ಪಟ್ಟು ಅಂದ್ರೆ ಏನ್ ಒಂದೆರಡು ಜನನ ಖಂಡಿತ ಇಲ್ಲ.
ಇಷ್ಟು ದಿನ ಏನ್ ಮಾಡ್ತಾ ಇತ್ತು ರಾಜ್ಯ ಸರ್ಕಾರ? ಏನ್ ನಿದ್ದೆ ಮಾಡ್ತಾ ಇತ್ತಾ, ಕಣ್ಮುಚ್ಕೊಂಡಿತ್ತಾ ಅಂತ ಈಗ ತರ ಸಾಕಷ್ಟು ಪ್ರಶ್ನೆಗಳು ಕೂಡ ಹುಡ್ತಾ ಇದೆ. ಏನೇ ಇರ್ಲಿ, ಆದ್ರೆ ಸರ್ಕಾರ ಮುಂಚಿತವಾಗ್ಲೇನೆ ಒಂದು ರೂಲ್ಸ್ ಅನ್ನ ಮಾಡಿತ್ತು. ರೂಲ್ಸ್ ಅನ್ನ ಮಾಡಿದ ನಂತರನೂ ಕೂಡ ಅರ್ಜಿಯನ್ನ ಹಾಕಿದ್ರು. ಅರ್ಜಿಯನ್ನ ಹಾಕಿದ ನಂತರ ಹಣ ಕೂಡ ಬಂತು. ಇಲ್ಲಿ ಜನರು ತಪ್ಪೋ ಸರ್ಕಾರ ತಪ್ಪೋ ಅನ್ನೋದು ಖಂಡಿತ ಕನ್ಫ್ಯೂಸ್ ಆಗುತ್ತೆ. ಯಾಕಂದ್ರೆ ಸರ್ಕಾರ ರೂಲ್ಸ್ ಮಾಡ್ತು, ರೂಲ್ಸ್ ಮಾಡಿದ್ಮೇಲೆ ಜನ ಏನ್ ಮಾಡಿದ್ರು, ನೋಡೇ ಬಿಡೋಣ ಏನಾಗತ್ತೆ ಅಂತ ಅರ್ಜಿಯನ್ನ ಹಾಕಿದ್ರು. ಅರ್ಜಿಯನ್ನ ಹಾಕಿದ್ಮೇಲೆ ಹಣ ಬರ್ತಾ ಇದೆ ಕೆಲವರಿಗೆ. ಇನ್ನು ಕೆಲವರು ಪಾಪ ನಮಗ್ ಬರಲ್ಲ ಅಂತ ಅವ್ರು ಅರ್ಜಿಯನ್ನೇ ಹಾಕಕ್ ಹೋಗಿಲ್ಲ. ಅಂಥವ್ರು ಏನಾಗ್ಬಿಟ್ರು ಪಾಪ, ಇಲ್ಲಿ ಒಂದ್ ರೀತಿ ಬರಲ್ಲ ಅಂತ ಅನ್ನೋರು ಪಾಪ ಶಾಕ್ ಆದ್ರು. ಇಲ್ಲಿ ಅರ್ಜಿಯನ್ನ ಹಾಕಿ ಟ್ಯಾಕ್ಸ್ ಪಡ್ಕೊಂತ ಇರೋರಿಗೆ ಹಣ ಬರ್ತಾ ಇದೆ. ಇದು ನೋಡ್ಬಿಟ್ಟು ಕೆಲವೊಂದಿಷ್ಟು ಜನ ಬೇಜಾರು ಕೂಡ ಮಾಡ್ಕೊಂಡಿದ್ದಾರೆ. ಸೊ ಇದೇನಪ್ಪ ಸರ್ಕಾರ ಮುಂಚಿದೆ ನೋಡಿ ಹಿಂಗಂತೂ, ಈಗ ನೋಡ್ರೆ ಹಿಂಗಾಗ್ತಾ ಇದೆ ಅಂತ. ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ರಾಜ್ಯ ಸರ್ಕಾರ ಈಗ 2 ಲಕ್ಷಕ್ಕೂ ಹೆಚ್ಚು ಜನರ ಅರ್ಜಿಯನ್ನ ಕ್ಯಾನ್ಸಲ್ ಮಾಡ್ತಾ ಇದೆ. ಇದೊಂಥರ ಬೇಜಾರು ಕೂಡ ಆಗತ್ತೆ. ಯಾಕಂದ್ರೆ ಇಷ್ಟು ದಿನ ಕೊಡ್ತಾ ಇತ್ತು, ಈಗ ನೋಡ್ರೆ ಸಡನ್ ಅಂತ ಕ್ಯಾನ್ಸಲ್ ಮಾಡ್ತಾ ಇದೆ. ಸೊ ಏನಾಗತ್ತೆ ಅನ್ನೋದಕ್ಕಿಂತ ನಾವು ಕ್ಯಾನ್ಸಲ್ ಆಗೋದಂತೂ 100% ನಿಜ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡಿ ಸ್ನೇಹಿತರೆ. ಯಾಕಂದ್ರೆ ನಿಮ್ಮ ಪ್ರತಿಯೊಂದು ಕಮೆಂಟು ಇಂಪಾರ್ಟೆಂಟ್ ಆಗಿರುತ್ತೆ, ಪ್ರತಿಯೊಬ್ಬರಿಗೂ ಶೇರ್ ಆಗುತ್ತೆ, ಪ್ರತಿಯೊಬ್ರು ಕೂಡ ನೋಡಿ ಇದ್ರ ಬಗ್ಗೆ ಒಪಿನಿಯನ್ ಹೇಳ್ತಾರೆ. ದಯವಿಟ್ಟು ಸರ್ಕಾರಕ್ಕೆ ತಲುಪುವ ಹಾಗೆ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ. ನೆಕ್ಸ್ಟ್ 22ನೇ ಕಂತು, 23, 24ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂದ್ರೆ ಇದೇ ಗೌರಿ ಗಣೇಶ ಹಬ್ಬದಂದು ಗೃಹಲಕ್ಷ್ಮಿ ಯೋಜನೆಯ 22ನೇ ಕಂತಿನ ಹಣವನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. ಈಗಾಗಲೇ ನೀವು ನೋಡ್ಬೋದು, ತುಂಬಾ ಜನಕ್ಕೆ ಇನ್ನೂ ಕೂಡ 21ನೇ ಕಂತಿನ ಹಣ ಜಮಾ ಆಗಿಲ್ಲ. ಸೊ ಈ ಎಲ್ಲ ಕಾರಣಗಳಿಂದ ಡಿಲೇ ಆಗ್ತಿದೆ ಹೊರತು ಬೇರೆ ಏನು ಕಾರಣಗಳಿಲ್ಲ. ನನ್ನ ವಿಡಿಯೋನ ನೋಡ್ತಾ ಇರುವವರು ಯಾರಾದ್ರೂ ಇದ್ರೆ ಗೃಹಲಕ್ಷ್ಮಿ ಯೋಜನೆ ಹಣ ಸರಿಯಾಗಿ ಬರ್ತಾ ಇಲ್ಲ ಅಥವಾ ನಮ್ಗೆ ಅರ್ಧಕ್ಕೆ ನಿಂತೋಗಿದೆ ಅಂದ್ರೆ ನೀವೇನಾದ್ರು ಟ್ಯಾಕ್ಸ್ ಪೇಯರ್ ಅಂತ ಮೊದಲು ಚೆಕ್ ಮಾಡ್ಕೊಳ್ಳಿ. ಅಥವಾ ನೀವೇನಾದ್ರು ಟ್ಯಾಕ್ಸ್ ಪೇಯರ್ ಆಗಿದ್ರೆ ಮುಂದಿನ ದಿನಗಳಲ್ಲಿ ನಿಮಗೂ ಕೂಡ ಹಣ ಬರೋದಿಲ್ಲ. ಅಥವಾ ನಾವು ಯಾವುದೇ ರೀತಿ ಟ್ಯಾಕ್ಸ್ ಪೇಯರ್ ಅಲ್ಲ, ನಮ್ಗೆ ಹಣ ಬಂದಿಲ್ಲ ಅಂದ್ರೆ ದಯವಿಟ್ಟು ನೋಡಿ, ಹಣ ಖಂಡಿತವಾಗ್ಲೂ ಬರುತ್ತೆ. ಸೊ ಅದರ ಜೊತೆಗೆ ಗೃಹಲಕ್ಷ್ಮಿ ಯೋಜನೆ 22ನೇ ಕಂತಿನ ಹಣವನ್ನ ಕೂಡ ಇದೇ ತಿಂಗಳಲ್ಲಿ ನಿಮ್ಗೆ ಮುಂದಿನ ವಾರದಂದು ಗೃಹಲಕ್ಷ್ಮಿ ಯೋಜನೆ 22ನೇ ಕಂತಿನ ಹಣವನ್ನ ಜಮಾ ಮಾಡ್ತಾ ಇದ್ದಾರೆ. ಅದು ಗೌರಿ ಗಣೇಶ ಹಬ್ಬದಂದು ಅಂತಾನೆ ಹೇಳ್ಬೋದು. 22 ಮಂಗಳವಾರ, ನಿಮ್ಗೆ ಗೊತ್ತು, ಗೌರಿ ಗಣೇಶ ಹಬ್ಬ ಮಂಗಳವಾರ ಬರುತ್ತೆ, ಗೌರಿ ಹಬ್ಬ ಬುಧವಾರ ಗಣೇಶನ ಹಬ್ಬ ಬರುತ್ತೆ. ಸೊ ಎಲ್ಲರಿಗೂ ಕೂಡ ಈ ಗೌರಿ ಗಣೇಶ ಹಬ್ಬದ ಬ್ಯುಸಿಯಲ್ಲಿ ಇರ್ತೀರಾ, ಅದ್ರ ಜೊತೆಗೆ ಇದೊಂದು ಶಾಕನ್ನ ರಾಜ್ಯ ಸರ್ಕಾರ ಕೊಟ್ಟಿದೆ ಅಂತಾನೆ ಹೇಳ್ಬೋದು. ಹಣ ಯಾರಿಗೆಲ್ಲ ಬರುತ್ತೆ ಯಾರಿಗೆಲ್ಲ ಬರೋದಿಲ್ಲ ಅನ್ನೋದು ನಿಮ್ಗೆ ಅರ್ಥ ಆಯ್ತು ಅನ್ಕೊಂತೀನಿ. ಆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಪ್ರತಿಯೊಬ್ಬರಿಗೂ ಕೂಡ ವಿಡಿಯೋ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ. ಯಾಕಂದ್ರೆ ಈ ವಿಡಿಯೋ ತುಂಬಾನೇ ಇಂಪಾರ್ಟೆಂಟು ಆ ಒಂದು ಕಾರಣಕ್ಕೋಸ್ಕರ. ಹಾಗೆ ಗೌರಿ ಗಣೇಶ ಹಬ್ಬಕ್ಕೆ ಯಾರಿಗಾದ್ರು ಸೀರೆಗಳು ಬೇಕಾದಲ್ಲಿ ದಯವಿಟ್ಟು ನನ್ನ ಹಿಂದಿನ ವಿಡಿಯೋದಲ್ಲಿ ತುಂಬಾ ಸ್ಯಾರಿಗಳನ್ನ ತೋರಿಸಿದೀನಿ. ವಿಡಿಯೋನ ನೋಡಿ ನಿಮ್ಗೆ ಇಷ್ಟವಾದ ಸ್ಯಾರಿಗಳನ್ನ ಸೆಲೆಕ್ಟ್ ಮಾಡಿ ಆ ನಂಬರ್ಗೆ ವಾಟ್ಸಪ್ ಮಾಡಿ ನಿಮ್ಗೆ ಇಷ್ಟವಾದ ಸ್ಯಾರಿಗಳನ್ನ ಪಡ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.